Hi guys, welcome back to my channel Padmashree helpful. ಒಂದು ತಿಂಗಳಲ್ಲಿ 5 kg ಇಳಿದ್ರೇ ತುಂಬ ಖುಷಿ ಆಗುತ್ತೆ, ಅದು ನ್ಯಾಚುರಲ್ ಆಗಿ. ಅದೇ ಒಂದೇ ತಿಂಗಳಲ್ಲಿ ನೀವು 10 kg ಇಳಿದ್ರೆ ಇನ್ನೆಷ್ಟು ಖುಷಿ ಆಗುತ್ತೆ. ಆ ಖುಷಿನ ಎಂಜಾಯ್ ಮಾಡಿದರೆ ಮಾತ್ರನೇ ಗೊತ್ತಾಗುತ್ತೆ. ಹೇಗೆ ಮೇಡಮ್ 30 ದಿನದಲ್ಲೇ 10 kg ತೂಕ ಇಳಿಸ್ಕೊಳ್ಳೋದು ಅಂತ ಅಂದ್ಕೊಳ್ತಿದ್ದೀರಾ? ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಇನ್ಫಾರ್ಮೇಷನ್ನ ತಿಳ್ಕೊಂಡು ಹೆಲ್ತಿಯಾಗಿ ತಿಂತ ತಿಂತ 30 ದಿನದಲ್ಲಿ 10 kgವರೆಗೂ ತೂಕನ ಇಳಿಸ್ಕೊಂಬಿಡಿ. ಇದು ನಿಜನಾ, ಇದು ಸಾಧ್ಯನಾ ಅನ್ನೋ ಡೌಟ್ ಬರುತ್ತೆ. 100% ನಿಜ, ಇದು ಸಾಧ್ಯ ಕೂಡ. ಲೈವ್ ರಿಸಲ್ಟ್ನ ನಾನು ನಿಮ್ಮ ಮುಂದೆನೇ ಇವಾಗೆ ತೋರಿಸ್ತೀನಿ. ಈ ರೀತಿ ನೀವು ತೂಕ ಇಳಿಸ್ಕೊಳ್ಳೋಕ್ಕೆ ಏಜ್ ಲಿಮಿಟ್ ಕೂಡ ಇರೋದಿಲ್ಲ, ಹಾಗೆ ಜಿಮ್ಗೆ ಹೋಗೋ ಅಗತ್ಯ ಕೂಡ ಇರೋದಿಲ್ಲ, ಹಾಗೆ ಊಟ ಬಿಡೋ ಅಗತ್ಯ ಮೊದಲೇ ಇರೋದಿಲ್ಲ. ಇದೆಲ್ಲದ್ರ ಜೊತೆ ಇಂಚ್ ಲಾಸ್, ಹೊಟ್ಟೆ, ಸೊಂಟ, ತಾಯಿ ಸುತ್ತಳತೆಗಳನ್ನೆಲ್ಲ ಕಡಿಮೆ ಮಾಡ್ಕೊಂಡ್ಬಿಡ್ಬೋದು ನೀವು ಕೇವಲ 30 ದಿನದಲ್ಲಿ. ಹಾಗೆ ಏಜ್ ರಿವರ್ಸ್ ಕೂಡ ಮಾಡ್ಕೊಂಡ್ಬಿಡ್ಬೋದು. ಇವ್ರು ನನ್ನ ಕ್ಲೈಂಟ್ 63 ಇಯರ್ಸಲ್ಲಿ ಜಸ್ಟ್ 15 ದಿನ ನಮ್ಮ ಡಯಟ್ ಮಾಡಿ 5ರಿಂದ 6 kg ತೂಕ ಇಳಿಸ್ಕೊಂಡಿದ್ದಾರೆ. ಅದ್ರ ಜೊತೆ ಏನೆಲ್ಲ ಹೆಲ್ತ್ ಇಶ್ಯೂಸ್ ಸರಿ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಹೇಗೆ ಅನ್ನಿಸ್ತಾ ಇದೆ ಅಂತ ಅವ್ರ ಬಾಯಿಂದನೇ ಲೈವ್ ಎಕ್ಸ್ಪೀರಿಯನ್ಸ್ನ ತಿಳ್ಕೊಂಬರೋಣ ಬನ್ನಿ.
ಮೇಡಮ್ ನಮಸ್ತೆ.
ನಮಸ್ತೆ ಸುವರ್ಣ, ಹೇಗಿದ್ದೀರಾ?
ಹಾ, ಚೆನ್ನಾಗಿದ್ದೀನಿ ಮೇಡಮ್.
<laughs> Okay, good. So ನೀವು ನಮ್ ಡಯಟ್ ಪ್ಲಾನ್ ತಗೊಂಡಿದ್ದೀರಾ ಅಲ್ವಾ?
ಹೌದು ಮೇಡಮ್, ಡಯಟ್ ಪ್ಲಾನ್ ತಕೊಂಡಿದ್ದೀನಿ. 15 ದಿನ ಆಯ್ತು ಮೇಡಮ್, ಫಸ್ಟ್ ಚಾರ್ಟ್ ಆಯ್ತು.
ಎಷ್ಟು ವೆಯ್ಟ್ ರಿಡ್ಯೂಸ್ ಆಗಿದೆಪ್ಪ?
ನಾನು 75 kg ಇದ್ದೆ ಮೇಡಮ್.
ಓಕೆ.
ಈಗ 5 ಪಾಯಿಂಟ್ ಕಡಿಮೆ ಸ್ವಲ್ಪ 5-6 ಒಳಗೆ ಮೇಡಮ್.
5 kg 6 kg ಒಳಗಡೆ ಕಡಿಮೆ ಆಗ್ಬಿಡಿ.
6 kg ಒಳಗೆ ಕಡಿಮೆ ಆಗಿದ್ದೀನಿ ಮೇಡಮ್.
Very good. ಸುವರ್ಣ, ಇವಾಗ ನಿಮ್ಗೆ ಎಷ್ಟು ವರ್ಷನಪ್ಪ?
63 ಮೇಡಮ್.
63 ವರ್ಷದಲ್ಲಿ ಕೇವಲ 15 ದಿನದಲ್ಲಿ 5ರಿಂದ 6 kg ಕಡಿಮೆ ಮಾಡ್ಕೊಂಡ್ಬಿಟ್ಟಿದ್ದೀರಾ?
ಹೌದು ಮೇಡಮ್, ಖುಷಿಯಾಗಿದೆ ಮೇಡಮ್. ಈಗ ತಕೊಂಡ್ಮೇಲೆ ಬಹಳ ಹರ್ಷವಾಗಿದೆ ಮೇಡಮ್. ನನ್ಗೆ ಏಜ್ ಆಗಿದೆ ಅಂತ ಅನ್ಸ್ತಾನೆ ಇಲ್ಲ madam. Retired person madam, retired lecturer madam ನಾನು. ಮೇಡಮ್ ಬಹಳ ಖುಷಿ ಆಯ್ತು ಮೇಡಮ್. ಈಗ ತಕೊಂಡ್ಮೇಲೆ ಜಾಯಿಂಟ್ ಪೇನ್ ಇತ್ತು, ಅದು ಹೋಯ್ತು. ಮತ್ತೆ ಸ್ಕಿನ್ ಗ್ಲೋ ಆಯ್ತು ಮೇಡಮ್ ನನ್ಗೆ.
ಸ್ಕಿನ್ ಕೂಡ ಗ್ಲೋ ಆಯ್ತಪ್ಪ?
ಅದು ಗ್ಲೋ ಆಯ್ತು. ಕೂದ್ಲು ಉದುರ್ತಿತ್ತು ಮೇಡಮ್, ಅದು ಸ್ವಲ್ಪ ನಿಂತಿದೆ ಮೇಡಮ್.
Okay okay okay.
ಅದೆಲ್ಲ ಕ್ಲೀನ್ ಆಗಿ ಅಬ್ಸರ್ವ್ ಮಾಡಿದಾಗ ಬಾಡಿಲಿ ಸಾಕಷ್ಟು ಚೇಂಜಸ್ ಆಗಿದೆ ಮೇಡಮ್. ಕಾನ್ಸ್ಟಿಪೇಷನ್ ಇತ್ತು ಮೇಡಮ್, ಅದು ನಾರ್ಮಲ್ ಆಗಿ ಬಂತು ಮೇಡಮ್.
Okay okay okay.
ತುಂಬಾನೇ ಬದಲಾವಣೆ ಆಗಿದೆ ಮೇಡಮ್. ನಾನೇ ಅಂತ ಅಂದ್ಕೊಳಕ್ ಆಗದೇ ಇಲ್ಲ. ನನ್ ಮೊಮ್ಮಕ್ಕಳು ಕೇಳ್ತವೆ, ಜಿ ಏನು ಜಿ ತುಂಬಾ ಹೆಂಗ ಕಾಣ್ತಿದೆ ಇಲ್ಲ ಜಿ ಅಂತಂತ ಆಸೆ ಮಾಡ್ತಾರೆ ಮೇಡಮ್. ನನಗೆ ಎಷ್ಟು ಹೋಗೋ ಹೋಗೋ ಅಂತ ನನಗೆ ಒಂಥರ ನಾಚಿಕೆ ಬರುತ್ತಾಗಂದಾಗ.
ಆಗಿದೆ ಮೇಡಮ್. ಫ್ರೆಂಡ್ಸ್ ಎಲ್ಲ ಕೇಳ್ತಾರೆ ಮೇಡಮ್, ವಾಕಿಂಗ್ ಫ್ರೆಂಡ್ಸ್. ಹಾಗಾಗಿ ತುಂಬಾ ಚೆನ್ನಾಗಿದೆ ಮೇಡಮ್ ನನ್ಗೆ.
Okay okay okay, ಗುಡ್ ಗುಡ್ ಅಪ್ಪ.
ಖುಷಿ ಆಯ್ತು ಮೇಡಮ್.
ಸೊ ಇವಾಗಷ್ಟೇ ಶುಗರ್ ಕೂಡ ಇತ್ತೆ ಅಂತ ಹೇಳಿದ್ರಿ.
ಶುಗರ್ ಬಾರ್ಡರ್ ಅಲ್ಲಿ ಇತ್ತು ಮೇಡಮ್, ಎಲ್ಲ 40ವರೆಗೂನು ಇತ್ತು, 44 ಇತ್ತು ಖಾಲಿ ಹೊಟ್ಟೆಲಿ.
ಓಕೆ.
ಊಟ ಆದ್ಮೇಲೆ 81 ಇತ್ತು, 181 ಇತ್ತು.
180.
ಆಮೇಲೆ ಏನ್ ಮಾಡೋದು, ಮಾತ್ರೆ ಹಾಕಳ, ಡಾಕ್ಟರ್ ಮಾತ್ರೆ ಹಾಕಂಬಿಡಿ ಅಂತ ಹೇಳಿದ್ರು, ಬರ್ದು ಕೊಟ್ಟಿದ್ರು. ಆಗ ನಿಮ್ಮದು ನೆನಪಾಯ್ತು ಮೇಡಮ್.
<laughs>
ನಿಜ ನೆನಪಾಗಿ ಆಮೇಲೆ ತಳಪ ನಂಬರ್ ಡೈರಿಲೇ ಬರ್ದಿಟ್ಕೊಂಡಿದ್ದೆ ಮೇಡಮ್, ಪರ್ಸನಲ್ ಅಲ್ಲಿ ಬರ್ದಿಟ್ಕೊಂಡಿದ್ದೆ. ಅದನ್ನು ತೆಗೆದು ನೋಡ್ಬಿಟ್ಟು ಆಮೇಲೆ ನಿಮ್ಗೆ ಫೋನ್ ಮಾಡ್ದೆ.
Okay okay okay.
ಆವಾಗ ನೀವು ಒಳ್ಳೆ ಸಲಹೆ ಹೇಳಿದ್ರಿ, ಮತ್ತೆ ಮರು ಜೀವ ಸಿಕ್ಕಂಗ ಆಗಿದೆ ಮೇಡಮ್ ನನ್ಗೆ. ನಿಜ ಮೇಡಮ್, ಏನ್ ಮಾಡ್ಬೇಕು ಅಂತ ದಾರಿನೇ ಕಾಣದಿದ್ದಾಗ ನಿಜ ಸಂಜೀವಿನಿಯಾಗಿ ನನಗ್ ಸಿಕ್ಕಿದ್ರಿ ಮೇಡಮ್. ಬಹಳ ಖುಷಿ ಆಯ್ತು ಮೇಡಮ್. ಆಮೇಲೆ ತಕೊಂಡ್ ಇದು 15 ದಿನಕ್ಕೇನೆ ಸ್ವಲ್ಪ ಕಡಿಮೆ ಆಗಿದೆ madam sugar.
Okay okay, very good very good.
ಇನ್ನೊಂದ್ ಚಾರ್ಟ್ ಕೊಟ್ಬಿಟ್ರೆ ಅದ ಎಲ್ಲ ಕಂಪ್ಲೀಟ್ ಮಾಡಿ ಬೇಕಾದ್ರೆ ನಿಮ್ಗೆ ಇನ್ನೂ ಒಂದ್ ಫೀಡ್ಬ್ಯಾಕ್ ಕೊಡ್ತೀನಿ ಮೇಡಮ್.
100% ಕೊಡ್ತೀನಪ್ಪ. ಇವತ್ತೇ ನಾನು 10 o'clock ಒಳಗಡೆ ನಿಮ್ಗೆ ಕೊಟ್ಬಿಡ್ತೀನಿ, ಓಕೆನಾ?
ಆಯ್ತು ಮೇಡಮ್.
ಮತ್ತೆ ಇದಕ್ಕಿಂತ ಮುಂಚೆ ನೀವು ಡಯಟ್ ಪ್ಲಾನ್ ತಗೊಂಡಿದ್ರಪ್ಪ ನಮ್ದು?
2005 6 ವರ್ಷದ ಹಿಂದೆ ತಕೊಂಡಿದ್ದೆ ಮೇಡಮ್. ತಕೊಂಡು ಅದಕ್ಕೆ ಇದನ್ನ ತಕೊಂಡಿರ್ಲಿಲ್ಲ, ಯಾವ್ದು ಮೇಂಟೆನೆನ್ಸ್ ಚಾರ್ಟ್ ಅಂತ ಒಂದಿದೆ ಅಂತೆ.
Okay okay okay.
ಅದನ್ನ ನಾನು ಕೇಳೋದು ಗೊತ್ತಾಗ್ಲಿಲ್ಲ ನನ್ಗೂ.
Okay okay okay.
ಅದು ತಕೊಂಡಿರ್ಲಿಲ್ಲ. ಹಾಗಾಗಿ ಮಾಮೂಲಿ ಎಲ್ಲಾನು ಕಡಿಮೆ ಇತ್ತು ಮೇಡಮ್. ಆಗ ಇನ್ನೂ ಚೆನ್ನಾಗದೆ, ಎಲ್ಲಾ ಕೆಲ್ಸಗಳು, ಸ್ಪೋರ್ಟ್ಸ್ ಎಲ್ಲದರಲ್ಲೂ ಭಾಗವಹಿಸಂಗಾಗೋಯ್ತು. ತುಂಬಾ ಚೆನ್ನಾಗಿದೆ ಆವಾಗ.
ಅವಾಗ ಎಷ್ಟು ವೇಟ್ ರಿಲೀಸ್ ಆಯ್ತಪ್ಪ?
ಸಿಕ್ಕಾಪಟ್ಟೆ ಊಟ ಮಾಡ್ಕೊಂಡೆ, ಅದು ಇದು ತಿಂದೆ, ಡಯಟ್ ಏನು ಸರಿ ಮಾಡ್ಲೇ ಇಲ್ಲ ಮೇಡಮ್. ಅವಾಗ ಸ್ವಲ್ಪ ಈಗ ಬಾರ್ಡರ್ ಬಂದ್ ಕೂತಿದೆ.
Okay okay okay.
ಹಾಗಾಗಿದೆ ಮೇಡಮ್, ತುಂಬಾ ಒಳ್ಳೇದಾಗಿದೆ ಮೇಡಮ್ ನನ್ಗೆ.
ವೆರಿ ಗುಡ್ ವೆರಿ ಗುಡ್ ಅಪ್ಪ.
ತುಂಬಾ thanks madam ನಿಮ್ಗೆ.
ತಿಂತ ತಿಂತಾನೆ ಅಲ್ವಪ್ಪ ವೇಟ್ ಎಲ್ಲ?
ಎಲ್ಲಾನು ಬರೀ ತಿಂತ ತಿಂತ ಮೇಡಮ್, ಹೊರಗಡೆ ಏನು ತಕೊಂತಿಲ್ಲ, ಎಲ್ಲ ಮನೆ ಫುಡ್ಡೇನೆ. ಮನೆ ತಿನ್ನೋದು, ಸುಮ್ಮನೆ ತಿಂತಿರೋದು ತಿಂತಿರೋದು, ಜಿಗಿ ಏನೋ ಜಿಗಿ ತಿಂತಿ ಅಂತವ ಮಕ್ಳುನು ಅಂತವೆ. ಆ ತರ ಸುಮ್ಮನೆ ಗಂಟೆ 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 ಗಂಟೆಗೆ ಅದು ಇದು ಏನೆಲ್ಲ ಚಾರ್ಟ್ ಪ್ರಕಾರನೇ ಸುಮ್ಮನೆ ತಿಂತಾನೆ ಇರ್ತೀನಿ ಮೇಡಮ್.
Okay okay.
ಬಹಳ ಖುಷಿಯಾಗಿದೆ ಮೇಡಮ್. ಮನೆ ಕೆಲಸದೊಳ್ ಬಿಡಿಸ್ದೆ ಫುಲ್ ಎಲ್ಲಾ ಕೆಲ್ಸನ ಮಾಡಿ ಕ್ಲೀನ್ ಆಗಿ ಒಳ್ಳೆ ಖುಷಿಯಾಗಿರ್ತೀನಿ madam.
Very good very good Suvarna.
ಮಲ್ಗದೇ ಇಲ್ಲ, ಯಾವಾಗ್ಲೂ ಸುಮ್ಮನೆ ಮಲ್ಕೊಳ್ಳೋದು, ಆಯಾಸ ಏನೇನೆಲ್ಲ ಆಯ್ತಿತ್ತು. 15 ದಿನಕ್ಕೆ ಮೇಡಮ್ ಹೆಂಗೆ ಆದೆ ಅಂದ್ರೆ ನಿಜವಾಗ್ಲೂ ಇದೊಂದ್ ದೊಡ್ಡ ಮಿರಾಕಲ್ಲೇ ಮೇಡಮ್. ಇಂತ ಮಿರಾಕಲ್ ನಾನು ಎಲ್ಲೂ ಕಂಡಿರ್ಲಿಲ್ಲ ಈ ತರದ್ದು.
Very good very good.
ಏನೋ ಯೂಟ್ಯೂಬ್ ಅಲ್ಲಿ ಸಿಕ್ಕಿ ಪಾಪ ನಿಮ್ಗೆ ಒಳ್ಳೇದಾಗ್ಲಿ ಮೇಡಮ್, ಅದೊಂದು ನನ್ನ ಆಶೀರ್ವಾದ ಅಷ್ಟೇ.
Thank you thank you.
ಆಯ್ತು ಮೇಡಮ್.
ಎಲ್ರು ಮಾಡಬಹುದಪ್ಪ ನಮ್ ಡಯಟ್?
ಖಂಡಿತ ಮೇಡಮ್. ಎಲ್ಲಾ ಈಗ ನೋಡಿ, ನಾನೇ ಸ್ಟೇಜ್ ನವಳು, 60 ಫೆಬ್ರವರಿಗೆ ತುಂಬಾ ಇತ್ತ ಮೇಡಮ್, 64ಕ್ಕೆ ಬೀಳ್ತೀನಿ.
ಆ ಏಜ್ನವ್ರಿಗೂ ನೀವು ಟ್ರೀಟ್ ಕೊಡ್ತೀರಾ ಅಂದ್ರೆ ಗುಣ ಆಗುತ್ತೆ ಅನ್ನೋದಕ್ಕೆ ನಾನೇ ಸಾಕ್ಷಿ ಮೇಡಮ್. ಎಲ್ಲಾ ಏಜ್ನವರು ತಕೋಬಹುದು. ತಿಂತ ತಿಂತಾನೆ ನಿಮ್ಗೆ ಇದು 100% ಆಗದಿದ್ರೆ 50% ಆರು ತಿಂದ್ರು ಖಂಡಿತ ಅದು ನಾರ್ಮಲ್ ಬರುತ್ತೆ ಮೇಡಮ್. ಎಂತದ್ದೇ ಆಗ್ಲಿ, PCOD ಆಗ್ಲಿ, ಥೈರಾಯ್ಡ್ ಆಗ್ಲಿ, ಏನೇ ಸಮಸ್ಯೆ ಇದ್ರು ಗುಣ ಆಗುತ್ತೆ ಅನ್ನೋದಕ್ಕೆ ನಾನೇ ಸಾಕ್ಷಿ madam.
Very good, very good.
ಈ ನನ್ನ ಏಜ್ಗೆ ನಿಜವಾಗ್ಲೂ ಒಂದು ಅದ್ಭುತ ಮೇಡಮ್.
ಹೌದಪ್ಪ, ನನ್ಗೂ ಕೂಡ ತುಂಬಾನೇ ಖುಷಿ ಆಯ್ತು. 15 ಡೇಸ್ ಅಲ್ಲಿ 5 kg loss ಆಯ್ತು ಅಂದ್ರಿ. ಮತ್ತೆ ಹಾಗೆ ನಿಮ್ಗೆ ಜಾಯಿಂಟ್ ಪೇನ್ಸ್, ಕಾನ್ಸ್ಟಿಪೇಷನ್ಸ್ ಇದೆಲ್ಲ ಕಡಿಮೆ ಆಗಿದ್ದು ವೆರಿ ಗುಡ್ ಅಪ್ಪ. ನನ್ಗೂ ಕೂಡ ತುಂಬಾನೇ ಖುಷಿ ಆಯ್ತು ಕೇಳಿ.
ತುಂಬಾ ಚೆನ್ನಾಗಿದ್ದೀನಿ ಮೇಡಮ್ ಇವಾಗ.
Okay, thank you for calling. Bye.
ತುಂಬಾ thanks madam, thank you.
ಕೇಳ್ಕೊಂಬಂದ್ವಿ ಅಲ್ವಾ ಗೈಸ್? ಸೊ 64ನೇ ವಯಸ್ಸಿನಲ್ಲಿ ಕೂಡ ಅವರು 15 ದಿನದಲ್ಲಿ ಅದು ಎಲ್ಲೂ ಹೋಗದೆ, ಯಾವುದೋ ಊಟ ಬಿಡದೆ, ಹೊಟ್ಟೆ ತುಂಬ ತಿನ್ಕೊಂಡು ಇಷ್ಟೊಂದು ತೂಕ ಇಳಿಸ್ಕೊಬಹುದು ಅಂದರೆ, ಅದು ಹೆಲ್ತ್ ಇಶ್ಯೂಸ್ಗಳೆಲ್ಲ ಇಟ್ಕೊಂಡು, ಶುಗರ್, BP, thyroid ಇದೆಲ್ಲ ಇದ್ರೂ 15 ದಿನದಲ್ಲಿ 5ರಿಂದ 6 kg ತೂಕ ಇಳಿಸ್ಕೊಂಡಿದ್ದಾರೆ, ಅದು ಮನೆಯಲ್ಲೇ ತಿಂತಾ ತಿಂತಾ. ನೀವು ಕೂಡ ಅಷ್ಟೇ ಇವತ್ತಿಂದನೇ ಪ್ರಯತ್ನಿಸಿ, ಕೇವಲ 30 ದಿನದಲ್ಲಿ ಜೀವನ ಬದಲಾಗತ್ತೆ. ಆರೋಗ್ಯವಂತ ಹಾಗೆ ಫಿಟ್ ಲೈಫ್ ನಿಮಗೆ ಸಿಗತ್ತೆ. ನೀವು ಮಾಡಬೇಕಾಗಿರೋದಿಷ್ಟೇ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಇನ್ಫಾರ್ಮೇಷನ್ನ ತಿಳ್ಕೊಂಡು ನೀವು ನಿಮ್ಮ ಮನೆಯಿಂದನೇ ಊಟ ಮಾಡಿಕೊಂಡು ಎಲ್ಲ ಹೆಲ್ತ್ ಪ್ರಾಬ್ಲಮ್ಸ್ನ ಕೂಡ ನೀವು ನ್ಯಾಚುರಲ್ ಆಗಿ ನಾರ್ಮಲ್ ಮಾಡಿಕೊಂಡು ನ್ಯಾಚುರಲ್ ಆಗಿ ಫಿಟ್ ಆಗಿಬಿಡಬಹುದು. ಲೈವ್ ಎಕ್ಸ್ಪೀರಿಯನ್ಸ್ ನೀವೇ ಕೇಳ್ಕೊಂಬಂದಿದ್ದೀರಾ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ತಪ್ಪದೆ ಫ್ರೆಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಒಬೆಸಿಟಿಯಿಂದ ಬಳಲ್ತಾ ಇರೋರು ಸಾಕಷ್ಟು ಜನ, ತುಂಬ ಜನ ಇರ್ತಾರೆ. ಸೊ ಅಂಥವ್ರಿಗೆ ಈ ವಿಡಿಯೋ ಶೇರ್ ಆದರೆ ತುಂಬಾ ಹೆಲ್ಪ್ ಆಗುತ್ತೆ. Thank you for watching guys. Love you all. Bye.